ಪ್ರೆಗ್ನೆನ್ಸಿ ಸಮಯದಲ್ಲಿ ಅಮ್ನಿಯೋಟಿಕ್ ಫ್ಲೂಯಿಡ್ ಕಡಿಮೆ ಇದ್ದರೆ ಏನಾಗುತ್ತೆ, ಅದನ್ನು ಹೇಗೆ ನಿಭಾಯಿಸ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಗರ್ಭಾಶಯದ ಒಳಗಡೆ ಅಮ್ನಿಯೋಟಿಕ್ ಫ್ಲೂಯಿಡ್ ಮಗುವಿಗೆ ಪ್ರಶಾಂತವಾದ ವಾತಾವರಣ ನೀಡುತ್ತೆ, ಮಗುವಿನ ಮೂಮೆಂಟ್ಸ್ಗೆ ಅವಕಾಶ ಮಾಡಿಕೊಡುತ್ತೆ, ಬೇಬಿ ಲಂಗ್ಸ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತೆ ಮತ್ತು ಟೆಂಪ್ರೇಚರ್ ಮೇಂಟೈನ್ ಮಾಡುತ್ತೆ. ಮಗುವಿನ ಕಿಡ್ನೀಸ್ ಮತ್ತು ಲಂಗ್ಸ್ಗಳಿಂದ ಹಾಗೆಯೇ ತಾಯಿಯ ಪ್ಲಾಸೆಂಟದಿಂದ ಅಮ್ನಿಯೋಟಿಕ್ ಫ್ಲೂಯಿಡ್ ಉತ್ಪತ್ತಿಯಾಗುತ್ತೆ. ಅಮ್ನಿಯೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ ಐದು ಸೆಂಟಿಮೀಟರ್ಗಿಂತ ಕಡಿಮೆ ಇದ್ದರೆ ಇದನ್ನು ಆಲಿಗೋಹೈಡ್ರಾಮ್ನಿಯಾಸ್ ಅಂತ ಕರಿತೇವೆ. ಈ ಕಂಡಿಷನ್ನ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮೂಲಕ ಪತ್ತೆ ಹಚ್ಚಬಹುದು. ನಾರ್ಮಲ್ ಆಗಿ ಅಮ್ನಿಯೋಟಿಕ್ ಫ್ಲೂಯಿಡ್ ಹತ್ತರಿಂದ ಇಪ್ಪತ್ತರೊಳಗೆ ಇರಬೇಕು. ಅಮ್ನಿಯೋಟಿಕ್ ದ್ರವ ಕಡಿಮೆ ಆದರೆ ಮಗುವಿನ ಬೆಳವಣಿಗೆ ಮತ್ತು ಲಂಗ್ಸ್ ಮೆಚುರಿಟಿ ಸರಿಯಾಗಿ ಆಗೋದಿಲ್ಲ. ಪ್ರೀಟರ್ಮ್ ಡೆಲಿವರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಮ್ನಿಯೋಟಿಕ್ ದ್ರವ ಕಡಿಮೆ ಇದ್ದರೆ ಏನು ಮಾಡೋದು? ನಿಮ್ಮ ಪ್ರೆಗ್ನೆನ್ಸಿ ಮೂವತ್ತಾರರಿಂದ ಮೂವತ್ತೇಳು ವಾರಗಳಿದ್ದರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಬಹಳ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಮಗು ಡೆಲಿವರಿ ಮಾಡಬೇಕಾದ ಅವಶ್ಯಕತೆ ಇರುತ್ತೆ. ನಿಮ್ಮ ಪ್ರೆಗ್ನೆನ್ಸಿ ಮೂವತ್ತಾರು ವಾರಗಳಿಗಿಂತ ಕಡಿಮೆ ಇದ್ದರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಇಂಪ್ರೂವ್ ಮಾಡಲು ತಾಯಿಯು ಒಳ್ಳೆಯ ಹೈಡ್ರೇಷನ್ ಮೇಂಟೈನ್ ಮಾಡಬೇಕು. ಅಂದರೆ ದ್ರವರೂಪದ ಪದಾರ್ಥಗಳನ್ನು ಜಾಸ್ತಿ ಸೇವನೆ ಮಾಡಬೇಕು ಮತ್ತು ಡಾಕ್ಟರ್ ಸಲಹೆ ಪ್ರಕಾರ ಅರ್ಜಿನೈನ್ ಅಮೈನೋ ಆಸಿಡ್ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಬೇಕು. ಅಮ್ನಿಯೋಟಿಕ್ ಫ್ಲೂಯಿಡ್ ತುಂಬಾ ಕಡಿಮೆ ಇದ್ದಂಥ ಸಮಯದಲ್ಲಿ ಆಮ್ನಿಯೋ ಇನ್ಫ್ಯೂಷನ್ ಟ್ರೀಟ್ಮೆಂಟ್ ಮಾಡ್ತೇವೆ.